ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ಒಂದು ಇನ್ಫಾರ್ಮೇಷನ್ ವಿಡಿಯೋ ಏನಪ್ಪ ಅಂತಂದರೆ, ಸೊ ವೈಕುಂಠ ಏಕಾದಶಿಯ ದ್ವಾರದ ಟಿಕೆಟ್ಗಳನ್ನು ಈಗಾಗಲೇ ಕೋಟಾನ ಯಾವಾಗ ರಿಲೀಸ್ ಮಾಡ್ತಾರೆ ಅಂತೇಳಿ ಸೊ TTD ಅವರು ಅನೌನ್ಸ್ ಮಾಡಿದ್ದಾರೆ ಸ್ನೇಹಿತರೆ. ಸೊ ಇವಾಗ ನಿಮಗೆ ವೈಕುಂಠ ದ್ವಾರದ ದರ್ಶನ ಯಾವಾಗ ನಡೆಯುತ್ತೆ ಅನ್ನೋದು ಸಹಿತ ಒಂದು ವಿಡಿಯೋನ ಮಾಡಿ ನಿಮಗೆ ತಿಳಿಸಿದ್ದೀನಿ ಸ್ನೇಹಿತರೆ. ಸೊ ಇಲ್ಲಪ್ಪ ಅಂದರೆ ನೀವು ಯೂಟ್ಯೂಬ್ ಚಾನಲ್ನಲ್ಲಿ ಒಳಗಡೆ ಹೋಗಿ ನೀವು ನೋಡ್ಬೋದು. ಸೊ ಇವಾಗ ಈ ಒಂದು ವೈಕುಂಠ ದ್ವಾರದ ಕೋಟ ದರ್ಶನದ ಒಂದು ಸ್ಪೆಷಾಲಿಟಿಯ ಕೋಟಾಗಳನ್ನು ಮತ್ತು ಟೋಕನ್ಗಳನ್ನು ಯಾವಾಗ ರಿಲೀಸ್ ಮಾಡ್ತಾರೆ ಅನ್ನೋದನ್ನು ಡೀಟೇಲ್ಸ್ ಆಗಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ಸೊ ಅದಕ್ಕಿಂತ ಮುಂಚಿತವಾಗಿ ನಮ್ಮ ಚಾನಲನ್ನು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದವರು ಅಂಥವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಸೊ ಯಾಕಂದರೆ ನಾವು ಇದೇ ರೀತಿ ಇನ್ಫಾರ್ಮೇಷನ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀವಿ ಸ್ನೇಹಿತರೆ. ಇವಾಗ ವೈಕುಂಠ ಏಕಾದಶಿ ಸ್ನೇಹಿತರೆ, ವೈಕುಂಠ ಏಕಾದಶಿ ಇದು ವರ್ಷಕ್ಕೆ ಒಂದು ದಿನ, ಒಂದು ವರ್ಷಕ್ಕೆ ಒಂದು ಸಾರಿ ನಡೆಯುವಂಥ ಈ ಒಂದು ಕಾರ್ಯಕ್ರಮ ಆಗಿರುತ್ತೆ ಸ್ನೇಹಿತರೆ, ಇದು ತಿರುಮಲದಲ್ಲಿ. ಸೊ ಇವಾಗ ವೈಕುಂಠ ಏಕಾದಶಿ ನಿಮಿತ್ತವಾಗಿ ನಿಮಗೆ ವೈಕುಂಠ ದ್ವಾರದ ಮುಖಾಂತರ ನಿಮಗೆ ಹತ್ತಿರದಿಂದ ತಿಮ್ಮಪ್ಪನ ನೋಡುವ ಒಂದು ದರ್ಶನದ ಅವಕಾಶ ಮಾಡಿಕೊಡ್ತಾರೆ ಸ್ನೇಹಿತರೆ. ಸೊ ಈ ಒಂದು ವೈಕುಂಠ ಏಕಾದಶಿ ಜನವರಿ 10ನೇ ತಾರೀಕಿನಿಂದ 19ನೇ ತಾರೀಕಿನವರೆಗೆ ಈ ಒಂದು ವೈಕುಂಠ ಏಕಾದಶಿಯ ಒಂದು ಕಾರ್ಯಕ್ರಮ ನಡೆಯುತ್ತೆ ಸ್ನೇಹಿತರೆ. ಸೊ ಈಗಾಗಲೇ ಈಗ ಜನವರಿ ತಿಂಗಳ ಒಂದು ಕೋಟಾನ ರಿಲೀಸ್ ಮಾಡಿದೆ ಸ್ನೇಹಿತರೆ TTD. So ಅದರಲ್ಲಿ 10ನೇ ತಾರೀಕಿನಿಂದ 19ನೇ ತಾರೀಕಿನವರೆಗೆ ಮಾತ್ರ ಒಂದು ಸ್ಪೆಷಲ್ ಎಂಟ್ರಿಯ ಕೋಟಾಗಳನ್ನು ಇನ್ನೂ ರಿಲೀಸ್ ಮಾಡಿಲ್ಲ ಸ್ನೇಹಿತರೆ. ಸೊ ಆ ಒಂದು ಕೋಟಾಗಳನ್ನು ಇವಾಗ ರಿಲೀಸ್ ಮಾಡ್ತಾ ಇದ್ದಾರೆ. ಸೊ ಯಾವಾಗಪ್ಪ ಅಂತಂದರೆ ಇದೇ ತಿಂಗಳು ಡಿಸೆಂಬರ್ 24ನೇ ತಾರೀಕಿನ ದಿನ ಬೆಳಗ್ಗೆ 11 ಗಂಟೆಗೆ ಈ ಒಂದು ವೈಕುಂಠ ಏಕಾದಶಿಯ ದ್ವಾರದ ಒಂದು ಟಿಕೆಟ್ಗಳನ್ನು 10ನೇ ತಾರೀಕಿನಿಂದ 19ನೇ ತಾರೀಕಿನವರೆಗೆ ಈ ಒಂದು ಕೋಟಾಗಳನ್ನು ರಿಲೀಸ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಸೊ 24ನೇ ತಾರೀಕಿನ ದಿನ ಬೆಳಗ್ಗೆ 11 ಗಂಟೆಗೆ ಡಿಸೆಂಬರ್ ಸ್ನೇಹಿತರೆ. ಸೊ ಈ ಒಂದು ಕೋಟಾಗಳನ್ನು ರಿಲೀಸ್ ಮಾಡ್ತಾರೆ. ಮತ್ತು ಅದೇ ದಿನ 24ನೇ ತಾರೀಕಿನ ದಿನವೇ 10 ಗಂಟೆಗೆ ಬೆಳಗ್ಗೆ ಮಾರ್ಚ್ ತಿಂಗಳ ಒಂದು ಸ್ಪೆಷಲ್ ಎಂಟ್ರಿಯ ಕೋಟಾಗಳ ಸಹಿತ ರಿಲೀಸ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಸೊ ಇವಾಗ ನೀವು ವೈಕುಂಠ ಏಕಾದಶಿಯ ದ್ವಾರದ ಒಂದು ಟಿಕೆಟ್ಗಳನ್ನು ನೀವು ಬೆಳಗ್ಗೆ 11 ಗಂಟೆಗೆ ನೀವು ಬುಕ್ಕಿಂಗ ಮಾಡ್ಕೋಬೋದು ಸ್ನೇಹಿತರೆ. ಜನವರಿ ತಿಂಗಳ ಒಂದು 10ನೇ ತಾರೀಕಿನಿಂದ 19ನೇ ತಾರೀಕಿನ ಒಳಗೆ ಯಾವುದಾದ್ರೂ ಬೇಕಾದರೂ ಒಂದು ಕೋಟಾಗಳನ್ನು ನೀವು ಬುಕ್ಕಿಂಗ್ ಮಾಡ್ಕೋಬೋದು ಸ್ನೇಹಿತರೆ. ಬುಕ್ಕಿಂಗ್ ಮಾಡ್ಕೊಂಡು ನೀವು ವೈಕುಂಠ ದ್ವಾರದ ದರ್ಶನಕ್ಕೆ ಹೋಗ್ಬೋದು ಸ್ನೇಹಿತರೆ. ಇಲ್ಲಿ ಒಂದು ವೇಳೆ ನೀವು ಟಿಕೆಟನ್ನು ಬುಕ್ಕಿಂಗ್ ಮಾಡ್ಕೊಳ್ಳಿಲ್ಲಪ್ಪ ಅಂದರೆ, ಒಂದು ವೇಳೆ ಟೋಕನ್ನ ತೊಗೊಳ್ಳಿಲ್ಲಪ್ಪ ಅಂತಂದರೆ ನಿಮಗೆ ದರ್ಶನಕ್ಕೆ ಅವಕಾಶ ಇರೋದಿಲ್ಲ ಅಂತೇಳಿ ಸ್ಪಷ್ಟವಾಗಿ TTD ತಿಳಿಸಿದೆ ಸ್ನೇಹಿತರೆ. ಮತ್ತು ಈ ಒಂದು ಸ್ಪೆಷಲ್ ಎಂಟ್ರಿಯ ಟಿಕೆಟನ್ನು ನೀವು ಬುಕ್ಕಿಂಗ್ ಮಾಡ್ಕೊಳ್ಳಿಲ್ಲಪ್ಪ, ಸೊ ಒಂದು ವೇಳೆ ನೀವು ಬುಕ್ಕಿಂಗ್ ಕೋಟಾ is full ಆಗಿ ನಿಮಗೆ ಟಿಕೆಟ್ ಸಿಗಲಿಲ್ಲ ಸ್ಪೆಷಲ್ ಎಂಟ್ರಿ ಅಂದರೆ, ಒಂದು ವೇಳೆ ಈ ಥರ ಸಿಗಲಿಲ್ಲಪ್ಪ ಅಂತಂದರೆ ನೀವು ತಿರುಪತಿಯಲ್ಲಿ ಹೋಗಿ ನಿಮಗೆ ತಿರುಪತಿಯಲ್ಲಿ ಈ ಒಂದು ವೈಕುಂಠ ದ್ವಾರದ ದರ್ಶನಕ್ಕೆ ಟೋಕನ್ಗಳು ಕೊಡ್ತಾರೆ ಸ್ನೇಹಿತರೆ. ಸೊ ಆ ಒಂದು ಟೋಕನ್ಗಳನ್ನು ಎಲ್ಲಿ ಕೊಡ್ತಾರಪ್ಪ ಅಂದರೆ ಈಗಾಗಲೇ ನಿಮ್ಗೆ ಸಾಮಾನ್ಯವಾಗಿ ತಿಳಿಸ್ಬೇಕು. ಸಾಮಾನ್ಯವಾಗಿ ನಿಮ್ಗೆ ಈಗಾಗಲೇ ಗೊತ್ತಿರ್ಬೋದು, ಈಗ 3 ಕಾಂಪ್ಲೆಕ್ಸ್ನಲ್ಲಿ ಕೊಡ್ತಾರೆ ಸ್ನೇಹಿತರೆ ತಿರುಪತಿಯಲ್ಲಿ. ಸೊ ಈ ಒಂದು ವೈಕುಂಠ ದ್ವಾರದ ದರ್ಶನದ ಮುಖಾಂತರ ದರ್ಶನಕ್ಕೋಸ್ಕರ ಈಗ TTD ಅವರು ತಿರುಪತಿಯಲ್ಲಿ 8 ಲೊಕೇಶನ್ಗಳಲ್ಲಿ ಈ ಒಂದು ಟಿಕೆಟ್ಗಳನ್ನು ಟೋಕನ್ಗಳನ್ನು ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಮತ್ತು ಒಂದು ತಿರುಮಲದ ಒಂದು ಲೊಕೇಶನಲ್ಲಿ ಈ ಒಂದು ಟೋಕನ್ಗಳನ್ನ ಕೊಡ್ತಾರೆ ಸ್ನೇಹಿತರೆ. ಸೊ ಇವಾಗ ನೋಡ್ಬೋದು ಸ್ನೇಹಿತರೆ, ನೀವು ನಿಮಗೆ ಈ ಸ್ಪೆಷಲ್ ಎಂಟ್ರಿಯ 300 ರೂಪಾಯಿ ಟಿಕೆಟ್ ಸಿಗಲಿಲ್ಲಪ್ಪ ಅಂತಂದರೆ ಈ ಒಂದು ಟೋಕನ್ಗಳನ್ನ ಎಲ್ಲೆಲ್ಲಿ ತೊಗೋಬೇಕಪ್ಪ ಅಂದರೆ ಈ ಒಂದು ವೈಕುಂಠ ದ್ವಾರದ ನಿಮಿತ್ತವಾಗಿ 8 ಸ್ಥಳಗಳು ಯಾವುವಪ್ಪ ಅಂತಂದರೆ, ಇವಾಗ ನಿಮಗೆ ತಿರುಪತಿಯಲ್ಲಿ ಹೇಳಬೇಕಪ್ಪ ಅಂತಂದರೆ ತಿರುಪತಿ ಸೆಂಟ್ರಲ್ಸ್ MR ಫಾಲಿ, ಸೊ ಈ ಒಂದು ಲೊಕೇಶನ್ನು, ಮತ್ತು ಜೀವಕೋಣ, ರಾಮನಾಯ್ಡು ಸ್ಕೂಲು, ರಾಮಚಂದ್ರನ್ ಪುಷ್ಕರಣಿ, ಮತ್ತು ಇಂದಿರಾ ಮೈದಾನ, ಮತ್ತು ಶ್ರೀನಿವಾಸಂ, ವಿಷ್ಣು ನಿವಾಸಂ, ಭೂದೇವಿ ಕಾಂಪ್ಲೆಕ್ಸ್. ಸೊ ಈ ಒಂದು ಸ್ಥಳಗಳಲ್ಲಿ ನಿಮಗೆ ಟೋಕನ್ಗಳನ್ನು ಕೊಡ್ತಾರೆ ಸ್ನೇಹಿತರೆ. ಅಂದರೆ ಇದೊಂದು ಸ್ಪೆಷಲ್ ಎಂಟ್ರಿ ಟಿಕೆಟನ್ನು ನಿಮಗೆ ಬುಕ್ಕಿಂಗ್ ಮಾಡ್ಕೊಳ್ಳೋಕೆ ಆಗಲಿಲ್ಲಪ್ಪ ಅಂದರೆ ನೀವು ಅಲ್ಲಿ ಹೋಗಿ ಪಾಳೆ ಹಚ್ಚಿ ಈ ಒಂದು ಟೋಕನ್ಗಳನ್ನ ತೊಗೊಂಡು ನೀವು ವೈಕುಂಠ ದ್ವಾರದ ದರ್ಶನವನ್ನು ತೆಗೆದುಕೋಬೋದು ಸ್ನೇಹಿತರೆ. ಮತ್ತು ಇನ್ನೊಂದು ನಿಮಗೆ ತಿರುಮಲದಲ್ಲಿ ಕೊಡುವಂಥ ಲೊಕೇಶನ್ ಯಾವುದಪ್ಪ ಅಂತಂದರೆ ಅದು ಕೌಸ್ತುಭ ಗೆಸ್ಟ್ ಹೌಸ್ ಸ್ನೇಹಿತರೆ. ಕೌಸ್ತುಭ ಗೆಸ್ಟ್ ಹೌಸ್ನಲ್ಲಿ ನಿಮಗೆ ಈ ಒಂದು ಟೋಕನ್ಗಳನ್ನ ಕೊಡ್ತಾರೆ ಸ್ನೇಹಿತರೆ. ತುಂಬ ರಶ್ ಇರುತ್ತೆ, ಆದರೂ ಜಾಸ್ತಿ ಪಾಳೆ ಹಚ್ಚಬೇಕು ಅಡ್ವಾನ್ಸ್ ಆಗಿ. ಸೊ ಅಡ್ವಾನ್ಸ್ ಆಗಿ ಪಾಳೆ ಹಚ್ಚಿ ನೀವು ಈ ಒಂದು ಟೋಕನ್ಗಳನ್ನ ತೊಗೋಬೇಕಾಗುತ್ತೆ ಸ್ನೇಹಿತರೆ. ಸೊ ಮತ್ತು ಇನ್ನೊಂದು ನಿಮ್ಗೆ ಇನ್ಫಾರ್ಮೇಷನ್ ತಿಳಿಸ್ಬೇಕಪ್ಪ ಅಂದರೆ ಈ ಒಂದು 23 ಡಿಸೆಂಬರ್ 23 ಈ ಒಂದು ದಿನ ಬೆಳಗ್ಗೆ 11 ಗಂಟೆಗೆ ಸ್ನೇಹಿತರೆ 10,000 ರೂಪಾಯಿ 500, 10,500 ರೂಪಾಯಿ ಒಂದು ಟಿಕೆಟನ್ನು ಇದು ಸಹಿತ ನಿಮಗೆ ಡಿಸೆಂಬರ್ 23ನೇ ತಾರೀಕಿನ ದಿನ ಬೆಳಗ್ಗೆ 11 ಗಂಟೆಗೆ ಈ ಒಂದು ಟಿಕೆಟ್ಗಳನ್ನ ರಿಲೀಸ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಸೊ ಈ ಒಂದು 10,500 ರೂಪಾಯಿ ಕೊಡುವ ಉದ್ದೇಶ ಏನಪ್ಪ ಅಂತಂದರೆ, ಯಾರಾದರೂ ನಿಮ್ಮ ಮನೇಲಿ ವಯಸ್ಸಾದಂಥವ್ರು ಮತ್ತು ಹಿರಿಯರು, ವೃದ್ಧರು ಇಂಥವ್ರು ಇದ್ದರೆ ಸೊ ಅಂಥವ್ರಿಗೆ ಬೇಗನೆ ದರ್ಶನವಾಗಲಿ. ಸೊ ಆ ಒಂದು ಕಾರಣಕ್ಕೆ ಹೆಚ್ಚಿನ ಅಮೌಂಟನ್ನು ಕೊಟ್ಟು ನೀವು 10,000 ರೂಪಾಯಿ ಒಂದು ಡೊನೇಷನ್, ಶ್ರೀವಾಣಿಗೆ ಒಂದು ಡೊನೇಷನ್ ಕೊಟ್ಟು ಈ ಒಂದು ಟಿಕೆಟನ್ನು ತೊಗೋಬೇಕಾಗುತ್ತೆ. ಅಂದರೆ ಶ್ರೀವಾಣಿಗೆ ನೀವು 10,000 ರೂಪಾಯಿ ಒಂದು ಡೊನೇಷನ್ ಕೊಡಬೇಕು, ಮತ್ತು 300 ರೂಪಾಯಿ 500 ರೂಪಾಯಿ ಒಂದು ಟಿಕೆಟನ್ನು ತೊಗೋಬೇಕಾಗುತ್ತೆ ಸ್ನೇಹಿತರೆ. ಇದು ಸಹಿತ ನಿಮಗೆ 23ನೇ ತಾರೀಕಿನ ದಿನ ಬೆಳಗ್ಗೆ 11 ಗಂಟೆಗೆ ಈ ಒಂದು ಕೋಟಾನ ರಿಲೀಸ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಸೊ ಈ ರೀತಿ TTD ಅವರು ತಿಳಿಸಿರುವಂಥ ಮಾಹಿತಿಯಾಗಿದೆ ಸ್ನೇಹಿತರೆ. ಸೊ ಒಟ್ಟಿನಲ್ಲಿ ಟಿಕೆಟು ಮತ್ತು ಟೋಕನ್ನು ಸೊ ಎರಡು ಇರಲಿಲ್ಲಪ್ಪ ಅಂತಂದರೆ ನಿಮಗೆ ವೈಕುಂಠ ದ್ವಾರದ ದರ್ಶನ ಇರುವುದಿಲ್ಲ ಸ್ನೇಹಿತರೆ, ಸ್ಪಷ್ಟವಾಗಿ TTD ತಿಳಿಸಿದೆ ಸ್ನೇಹಿತರೆ. ಸೊ ಈ ರೀತಿ ನಿಮಗೆ ಕೊಟ್ಟಿರುವ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ಚಾನಲನ್ನು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರು ಅಂಥವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಧನ್ಯವಾದಗಳು.